ಕಲ್ಯಾಣ ಬಸವ.
ಓಂ ಬಸವ.
ಕಟ್ಟಿದ ಲಿಂಗವ ಬಿಟ್ಟು.
ಓಂ ಬಸವ.
ಕಟ್ಟಿದ ಲಿಂಗವ ಬಿಟ್ಟು.
ಓಂ ಬಸವ.
ಬೆಟ್ಟದ ಲಿಂಗಕ್ಕೆ ಹೋಗಿ.
ಓಂ ಬಸವ.
ಬೆಟ್ಟದ ಲಿಂಗಕ್ಕೆ ಹೋಗಿ.
ಓಂ ಬಸವ.
ಹೊಟ್ಟೆ ಅಡಿಯಾಗಿ ಬೀಳುವ.
ಓಂ ಬಸವ.
ಹೊಟ್ಟೆ ಅಡಿಯಾಗಿ ಬೀಳುವ.
ಓಂ ಬಸವ.
ಲೊಟ್ಟೆ ಮೂಲರ ಕಂಡರೆ.
ಓಂ ಬಸವ.
ಮೆಟ್ಟಿದ ಎಡಪಾದ ರಕ್ಷೆ ತೆಗೆದುಕೊಂಡು.
ಓಂ ಬಸವ.
ಮೆಟ್ಟಿದ ಎಡಪಾದ ರಕ್ಷೆ ತೆಗೆದುಕೊಂಡು.
ಓಂ ಬಸವ.
ಲಟ ಲಟನೆ ಹೊಡಿಯಂದ.
ಓಂ ಬಸವ.
ಲಟ ಲಟನೆ ಹೊಡಿಯಂದಾತ.
ಓಂ ಬಸವ.
ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ.
ಓಂ ಬಸವ.
ಆಹಾರೆ ಬಸವ.
ಓಂ ಬಸವ.
ಆಹಾರೆ ಬಸವ.
ಓಂ ಬಸವ.
ಕಲ್ಯಾಣ ಬಸವ.
ಓಂ ಬಸವ.
ನಾ ನಿಮ್ಮ ಶಿಶುವ.
ಓಂ ಬಸವ.
ಬಡತನಕ್ಕೆ ಉಂಬುವ ಚಿಂತೆ.
ಓಂ ಬಸವ.
ಬಡತನಕ್ಕೆ ಉಣ್ಣುವ ಚಿಂತೆ.
ಓಂ ಬಸವ.
ಉಣಲಾದರೆ ಉಡುವ ಚಿಂತೆ.
ಓಂ ಬಸವ.
ಉಡಲಾದರೆ ಇಡುವ ಚಿಂತೆ.
ಓಂ ಬಸವ.
ಉಡಲಾದರೆ ಇಡುವ ಚಿಂತೆ.
ಓಂ ಬಸವ.
ಇಡಲಾದರೆ ಹೆಂಡಿರಾ ಚಿಂತೆ.
ಓಂ ಬಸವ.
ಇಡಲಾದರೆ ಹೆಂಡಿರಾ ಚಿಂತೆ.
ಓಂ ಬಸವ.
ಹೆಂಡಿರಾದರೆ ಮಕ್ಕಳ ಚಿಂತೆ.
ಓಂ ಬಸವ.
ಹೆಂಡಿರಾದರೆ ಮಕ್ಕಳ ಚಿಂತೆ.
ಓಂ ಬಸವ.
ಮಕ್ಕಳಾದರೆ ಬದುಕಿನ ಚಿಂತೆ.
ಓಂ ಬಸವ.
ಬದುಕಾದರೆ ಕೇಡಿನ ಚಿಂತೆ.
ಓಂ ಬಸವ.
ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನು.
ಓಂ ಬಸವ.
ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನು.
ಓಂ ಬಸವ.
ಶಿವನ ಚಿಂತೆಯಲ್ಲಿಪ್ಪವರನು.
ಓಂ ಬಸವ.
ಶಿವನ ಚಿಂತೆಯಲ್ಲಿದ್ದವರನು.
ಓಂ ಬಸವ.
ಬರನೂ ಕಾಣೆನೆಂದಾತ.
ಓಂ ಬಸವ.
ಅಂಬಿಗರ ಚೌಡಯ್ಯ ನಿಜ ಶರಣ.
ಓಂ ಬಸವ.
ಆಹಾರೆ ಬಸವ.
ಓಂ ಬಸವ.
ಕಲ್ಯಾಣ ಬಸವ.
ಓಂ ಬಸವ.
ನಿಮ್ಮ ಶಿಶುವ.
ಓಂ ಬಸವ. ಶರಣ.